अखण्डमण्डलाकारम्।
ಅವತ್ತ ಫಸ್ಟ್ ನಮ್ಮ ಮನೆಯವ್ರಿಗೆ ಸ್ಟಾರ್ಟ್ ಆಗಿರ್ಲಿಲ್ಲ ಅದು. ನಮ್ಗೂ ಸಡನ್ ಆಗಿ ಮಂತ್ರದಿಂದ ಹೇಗಾಗತ್ತೆ ಅನ್ನೋದು ನಮ್ಮ ಮನೆಯವ್ರಿಗೂ ಅಷ್ಟು ಇದು ಇರ್ಲಿಲ್ಲ. ಬಟ್ ನನಗಿತ್ತು, ಮಂತ್ರದಿಂದ ಪವರ್ ಇರುತ್ತೆ ಅಂತ ನನಗ್ ಅನ್ಸಿತ್ತು. ಆದ್ರೆ ನಾನ್ ಮಾಡಿರ್ಲಿಲ್ಲ. ಅದು ಅಷ್ಟೊಂದ್ ಹೇಗ್ ಆಗುತ್ತೆ ಸಡನ್ ಆಗಿ ಅಂತ ಹಂಗ ಅನ್ಕೊಂಡಿದ್ದೆ. ಆಮೇಲೆ ಅಲ್ಲಿ ಧ್ಯಾನ ಕೇಂದ್ರಕ್ಕೆ ಹೋದ್ ದಿನ, ಸಂಕ್ರಾಂತಿ ದಿನ ಎಲ್ಲ ಸಾಮೂಹಿಕ ಧ್ಯಾನ ನಡೀತಾ ಇತ್ತು. ಫಸ್ಟ್ ಡೇನೆ ನನ್ಗೆ ಧ್ಯಾನ ಮಂತ್ರ ಹೇಳಕ್ ಸ್ಟಾರ್ಟ್ ಮಾಡಿದ ತಕ್ಷಣನೇ ನನ್ಗೆ ಏನೋ ಕೈ ಕಾಲೆಲ್ಲ ಜುಮ್ ಜುಮ್ ಅನ್ನೋದಾಗ ಆಗೋದು, ತಲೆ ಎಲ್ಲ ಸುತ್ತಂಗ್ ಆಗೋದು, ಆ ತರ ಎಲ್ಲ ಸ್ಟಾರ್ಟ್ ಆಗಕ್ ಸ್ಟಾರ್ಟ್ ಆಯ್ತು. ಎಲ್ಲೋ ಒಂಥರ ನಂದೇನೋ ಒಂದು ಕತ್ಲ ಏನೋ ಬಂದು ಎಲ್ಲೋ ಒಂದ್ ಕಡೆ ಕರ್ಕೊಂಡ್ ಹೋದಂಗ ಆಗೋದು, ಆ ತರ ಎಲ್ಲ ಸ್ಟಾರ್ಟ್ ಆಗಕ್ ಸ್ಟಾರ್ಟ್ ಆಯ್ತು. ಅದು ನಾವ್ 15 ನಿಮಿಷ ಅಷ್ಟೇ ಬೇಡ್ಕೊಂಡಿದ್ರು, 15 ನಿಮಿಷಕ್ಕೆ ನಮ್ದು ಅಲ್ಲಿಗೆ ಮುಗೀತು, ಕರೆಕ್ಟ್ ಆಗಿ ಮುಗೀತು. ಬಟ್ ನನ್ಗೇನೋ ಒಂಥರ ಡಿಫ್ರೆಂಟ್ ಆಗಿ ಈಗ ಅದು ಶಿವಂದು ತ್ರಿಶೂಲ ಬರೋದು ಆ ತರ ಎಲ್ಲ ಅನಿಸ್ತು. ಅವಾಗ ಅನಿಸ್ತು ನನ್ಗೆ, ಓ ದೇವ್ರದು ಇದು ಇದೆ ಅಂತ ಅವತ್ತೇ ಗೊತ್ತಾಗಿದ್ದು. ಫಸ್ಟ್ ಡೇ ಆಗುತ್ತೆ ಅಂತಾನು ಅನ್ಕೊಂಡಿರ್ಲಿಲ್ಲ ನಾನು. ಅವಾಗ ಫಸ್ಟ್ ಡೇನ ಆದ ತಕ್ಷಣ ನಂಗೆ ತುಂಬಾ ಖುಷಿ ಆಯ್ತು. ಆಮೇಲೆ ಚಂದ್ರಶೇಖರ್ ಅವ್ರಿಗೆಲ್ಲ ಶೇರ್ ಮಾಡಿದ್ವಿ, ಖುಷಿ ಆಯ್ತು. ಈಗನು ನಮ್ಗೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತೀನಿ ಅವ್ರಿಗೆ, ಮಾತಾಡಕ್ಕೆ ಎಲ್ರ ಮುಂದೆ ಶೇರ್ ಮಾಡಕ್ ಇದನ್ನ.